ವೀಕ್ಷಕರೇ ನಮಸ್ಕಾರ, News Cafe ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಜಾಗತಿಕ ರಾಜಕೀಯದಲ್ಲಿ ಸಂಚಲನ ಮೂಡಿಸಿರುವ ಅತಿದೊಡ್ಡ ಸುದ್ದಿಯೊಂದನ್ನು ವಿಶ್ಲೇಷಣೆ ಮಾಡಲಿದ್ದೇವೆ. ಹೌದು, ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಉಕ್ರೇನ್ ಯುದ್ಧದ ನಂತರ ಪುಟಿನ್ ಅವರ ನಡೆಗಳ ಮೇಲೆ ಇಡೀ ಪ್ರಪಂಚವೇ ಇದೀಗ ಕಣ್ಣಿಟ್ಟಿದೆ. ಇಂತಹ ಸಂದರ್ಭದಲ್ಲಿ ಅವರು ಭಾರತಕ್ಕೆ ಬರ್ತಾ ಇರುವುದು ಕೇವಲ ಸ್ನೇಹದ ಭೇಟಿಯಲ್ಲ, ಬದಲಾಗಿ ಇದೊಂದು ಬಲವಾದ ರಾಜಕೀಯವಾದ ಸಂದೇಶವಾಗಿದೆ. ಡಿಸೆಂಬರ್ 4 ಮತ್ತು 5ರಂದು ನಡೆಯಲಿರುವ ಈ ಭೇಟಿಯ ಹಿಂದಿನ ಉದ್ದೇಶವಾದರೂ ಏನು? ಇದರಿಂದ ಭಾರತಕ್ಕೆ ಆಗುವ ಲಾಭಗಳಾದರೂ ಏನು? ಮತ್ತು ಅಮೆರಿಕಕ್ಕೆ ಭಾರತ ನೀಡುತ್ತಿರುವ ಸಂದೇಶ ಏನು? ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವೀಗ ನೋಡೋಣ ಬನ್ನಿ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಇದೇ ಡಿಸೆಂಬರ್ 4 ಮತ್ತು 5ರಂದು 2 ದಿನಗಳ ಅಧಿಕೃತ ಭೇಟಿಗಾಗಿ ಭಾರತಕ್ಕೆ ಆಗಮಿಸಲಿದ್ದಾರೆ. ಭಾರತ ಮತ್ತು ರಷ್ಯಾ ನಡುವೆ ನಡೆಯುವಂತಹ ವಾರ್ಷಿಕ ಶೃಂಗಸಭೆಯ ಭಾಗವಾಗಿ, ಆನ್ಯುವಲ್ ಸಮಿಟ್, ಇದರ ಭಾಗವಾಗಿ ಈ ಭೇಟಿ ನಡೀತಿದೆ. ನವದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಪುಟಿನ್ ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸಲಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಜಾಗತಿಕವಾಗಿ ಎಷ್ಟೇ ಒತ್ತಡ ಇದ್ರೂ ಭಾರತ ಮತ್ತು ರಷ್ಯಾ ತಮ್ಮ ವಾರ್ಷಿಕ ಭೇಟಿಯ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಬಂದಿವೆ. ಈ ಬಾರಿಯ ಭೇಟಿ ದೆಹಲಿಯಲ್ಲಿ ನಡೀತಾ ಇರುವುದು ವಿಶೇಷ ಮಹತ್ವವನ್ನು ಪಡೆದುಕೊಂಡಿದೆ. ಈ ಭೇಟಿಯಲ್ಲಿ ಕೇವಲ ಕೈಕುಲುಕುವ ಶಾಸ್ತ್ರಗಳಿಲ್ಲ, ಬದಲಾಗಿ ಪ್ರಮುಖವಾದ ಒಪ್ಪಂದಗಳು ನಡೆಯಲಿವೆ. ಹೌದು, ಭಾರತಕ್ಕೆ ಇಂದಿಗೂ ರಷ್ಯಾವೇ ಅತಿದೊಡ್ಡ ಶಸ್ತ್ರಾಸ್ತ್ರ ಪೂರೈಕೆದಾರ. S-400 ಕ್ಷಿಪಣಿ ವ್ಯವಸ್ಥೆಯ ಪೂರೈಕೆ ಮತ್ತು AK-203 ರೈಫಲ್ಗಳ ಜಂಟಿ ಉತ್ಪಾದನೆಯ ಬಗ್ಗೆ ಮಹತ್ವದ ಚರ್ಚೆ ನಡೆಯಲಿದೆ. ಮೇಕ್ ಇನ್ ಇಂಡಿಯಾದ ಅಡಿಯಲ್ಲಿ ರಷ್ಯಾದ ತಂತ್ರಜ್ಞಾನವನ್ನು ಭಾರತಕ್ಕೆ ತರುವ ಬಗ್ಗೆ ಮಾತುಕತೆ ನಡೆಯಲಿದೆ. ಹಾಗೆ ಉಕ್ರೇನ್ ಯುದ್ಧದ ನಂತರ ರಷ್ಯಾದಿಂದ ಭಾರತ ರಿಯಾಯಿತಿ ದರದಲ್ಲಿ ಕಚ್ಚಾ ತೈಲವನ್ನ ಖರೀದಿ ಮಾಡುವುದನ್ನು ಕೂಡ ಮುಂದುವರಿಸುವುದು ಮತ್ತು ರೂಪಾಯಿ ರೂಬೆಲ್ ವ್ಯವಹಾರವನ್ನ ಸರಳಗೊಳಿಸುವ ಪೇಮೆಂಟ್ ವ್ಯವಸ್ಥೆಯ ಬಗ್ಗೆ ಚರ್ಚೆಯಾಗಲಿದೆ. ಚೆನ್ನೈ ವ್ಲಾಡಿವೋಸ್ಟಾಕ್ ಸಾರಿಗೆ ಕಾರಿಡಾರ್ ಮತ್ತು ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ INSTCಯ ಯೋಜನೆಗಳನ್ನು ವೇಗಗೊಳಿಸುವುದಕ್ಕೆ ಇಬ್ಬರೂ ನಾಯಕರು ಒತ್ತು ನೀಡಲಿದ್ದಾರೆ ಎನ್ನಲಾಗಿದೆ. ಇನ್ನು ಪುಟಿನ್ ಭೇಟಿಯಿಂದ ಭಾರತಕ್ಕೆ 3 ಪ್ರಮುಖವಾದ ಲಾಭಗಳಿವೆ ಎಂದು ವಿಶ್ಲೇಷಣೆ ಮಾಡಲಾಗುತ್ತಿದೆ. ಮೊದಲನೆಯದಾಗಿ ಇಂಧನ ಭದ್ರತೆ. ಜಗತ್ತಿನಲ್ಲಿ ತೈಲ ಬೆಲೆ ಏರಿಕೆಯಾಗ್ತಾ ಇದ್ರೂ ರಷ್ಯಾದಿಂದ ಕಡಿಮೆ ಬೆಲೆಗೆ ತೈಲ ಸಿಗ್ತಾ ಇರೋದ್ರಿಂದ ಭಾರತದ ಆರ್ಥಿಕತೆಗೆ ದೊಡ್ಡ ಉಳಿತಾಯ ಆಗ್ತಿದೆ. ಪುಟಿನ್ ಭೇಟಿ ಈ ಪೂರೈಕೆಯನ್ನ ಖಾತ್ರಿಪಡಿಸುತ್ತೆ. ಇನ್ನು ಎರಡನೇದಾಗಿ ರಕ್ಷಣಾ ಬಲ. ಚೀನಾ ಮತ್ತು ಪಾಕಿಸ್ತಾನದಂತಹ ನೆರೆಹೊರೆಯವರನ್ನ ಎದುರಿಸೋದಕ್ಕೆ ಭಾರತಕ್ಕೆ ರಷ್ಯಾದ ಶಸ್ತ್ರಾಸ್ತ್ರಗಳು ಮತ್ತು ಸ್ಪೇರ್ ಪಾರ್ಟ್ಸ್ ನಿರಂತರವಾಗಿ ಬೇಕು. ಈ ಭೇಟಿ ಆ ಕೊರತೆಯನ್ನ ಕೂಡ ನೀಗಿಸಲಿದೆ.
ಇನ್ನು ಮೂರನೆಯದಾಗಿ ಸಮತೋಲನ. ಅಮೆರಿಕಾದೊಂದಿಗೆ ಭಾರತ ಉತ್ತಮವಾದ ಸಂಬಂಧವನ್ನ ಹೊಂದಿದ್ರು ರಷ್ಯಾದೊಂದಿಗಿನ ಸ್ನೇಹವನ್ನ ಉಳಿಸಿಕೊಳ್ಳುವ ಮೂಲಕ ಭಾರತ ತಾನು ಯಾವುದೇ ಒಂದು ಬಣಕ್ಕೆ ಸೇರಿಲ್ಲ, ತನ್ನ ಹಿತಾಸಕ್ತಿಯೇ ಮುಖ್ಯ ಎಂಬುದನ್ನು ಸಾಬೀತುಪಡಿಸುತ್ತೆ. ಪುಟಿನ್ ಅವರಿಗೆ ಭಾರತದ ಭೇಟಿ ಒಂದು ಆಮ್ಲಜನಕ ಇದ್ದಂತೆ. ಪಾಶ್ಚಿಮಾತ್ಯ ದೇಶಗಳು ರಷ್ಯಾವನ್ನ ಏಕಾಂಗಿಯಾಗಿಸುವುದಕ್ಕೆ, ಅಂದ್ರೆ ಐಸೋಲೇಟ್ ಮಾಡೋದಕ್ಕೆ ಎಷ್ಟೇ ಪ್ರಯತ್ನಿಸಿದ್ರೂ ಭಾರತದಂತಹ ಪ್ರಬಲ ರಾಷ್ಟ್ರ ಅವರ ಜೊತೆಗಿದೆ ಅಂತ ತೋರಿಸಿಕೊಳ್ಳುವುದಕ್ಕೆ ಇದು ಕೂಡ ಒಂದು ವೇದಿಕೆಯಾಗಲಿದೆ. ರಷ್ಯಾದ ಆರ್ಥಿಕತೆಗೆ ಭಾರತದ ಮಾರುಕಟ್ಟೆ ಈಗ ಅತ್ಯಂತ ಅವಶ್ಯಕ. ತನ್ನ ತೈಲ ಮತ್ತು ರಕ್ಷಣಾ ಉಪಕರಣಗಳನ್ನು ಮಾರಾಟ ಮಾಡೋದಕ್ಕೆ ಭಾರತ ಅವರಿಗೆ ಅನಿವಾರ್ಯ. ಇಲ್ಲಿ ಅತಿ ಮುಖ್ಯವಾದ ಅಂಶವೆಂದರೆ ಜಿಯೋಪಾಲಿಟಿಕ್ಸ್. ಪುಟಿನ್ ಭಾರತಕ್ಕೆ ಬರ್ತಾ ಇರುವುದು ಅಮೆರಿಕಕ್ಕೆ ಖಂಡಿತವಾಗಿಯೂ ಇಷ್ಟ ಇಲ್ಲದ ವಿಚಾರ. ಆದರೆ ಭಾರತ ಇದರಿಂದ ಅಮೆರಿಕಕ್ಕೆ ಮತ್ತು ನ್ಯಾಟೋ ದೇಶಗಳಿಗೆ ಒಂದು ಖಡಕ್ ಸಂದೇಶವನ್ನ ನೀಡ್ತಾ ಇದೆ. ಅದೇನಂದ್ರೆ ಭಾರತದ ವಿದೇಶಾಂಗ ನೀತಿ ಸ್ವತಂತ್ರವಾದದ್ದು, ಸ್ಟ್ರಾಟಜಿಕ್ ಅಟಾನಮಿ. ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಗೆ ಯಾರು ಮುಖ್ಯವೋ ಅವರೊಂದಿಗೆ ನಾವು ವ್ಯಾಪಾರ ವಹಿವಾಟು ಮಾಡ್ತೇವೆ, ನಿಮ್ಮ ಒತ್ತಡಕ್ಕೆ ನಾವು ಮಣಿಯೋದಿಲ್ಲ ಎಂಬ ಸಂದೇಶವನ್ನ ನರೇಂದ್ರ ಮೋದಿಯವರು ಈ ಭೇಟಿಯ ಮೂಲಕ ಜಗತ್ತಿಗೆ ಸಾರಲಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಡಿಸೆಂಬರ್ 4 ಮತ್ತು 5ರಂದು ನಡೆಯಲಿರುವ ಈ ಭೇಟಿ ಕೇವಲ ಎರಡು ದೇಶಗಳ ನಡುವಿನ ಭೇಟಿಯಲ್ಲ, ಇದು ಬದಲಾಗ್ತಾ ಇರುವ ಜಾಗತಿಕ ಸಮೀಕರಣದ ಸಂಕೇತವಾಗಿ ಹೊರಹೊಮ್ಮತಾ ಇದೆ. ರಷ್ಯಾ ಉಕ್ರೇನ್ ಯುದ್ಧದ ನೆರಳಿನಲ್ಲೂ ಕೂಡ ಭಾರತ ತನ್ನ ಹಳೆಯ ಮಿತ್ರನ ಕೈಬಿಡಲಿಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗುತ್ತೆ. ಈ ಭೇಟಿಯಲ್ಲಿ ಯಾವ ಹೊಸ ಒಪ್ಪಂದಗಳು ಘೋಷಣೆಯಾಗಲಿವೆ ಎಂಬುದನ್ನು ಕಾದು ನೋಡಬೇಕು. ಈ ಬಗ್ಗೆ ನಿಮಗೇನನ್ಸುತ್ತೆ? ಭಾರತ ರಷ್ಯಾದ ಜೊತೆಗಿನ ಸ್ನೇಹವನ್ನ ಹೇಗೆ ಮುಂದುವರಿಸಬೇಕಾ ಅಥವಾ ಅಮೆರಿಕದ ಒತ್ತಡಕ್ಕೆ ಮಣಿಯಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಲೈಕ್ ಮಾಡಿ. ಸ್ನೇಹಿತರೆ, ಈ ಭೇಟಿಯ ಹಿಂದೆ ಕಾಣದ ಇನ್ನೊಂದು ಪ್ರಮುಖ ಆಯಾಮವಿದೆ. ಅದೇ ಚೀನಾ ಉಕ್ರೇನ್ ಯುದ್ಧದ ನಂತರ ರಷ್ಯಾ ಅನಿವಾರ್ಯವಾಗಿ ಚೀನಾದ ಹತ್ತಿರವಾಗಿ ಬಿಟ್ಟಿದೆ. ಇದು ಭಾರತಕ್ಕೆ ಸಹಜವಾಗಿಯೇ ಆತಂಕ ತರ್ತಕ್ಕಂಥ ವಿಚಾರ. ಆದರೆ ಪುಟಿನ್ ಅವರ ಈ ಭಾರತ ಭೇಟಿ ಆ ಆತಂಕವನ್ನ ದೂರ ಮಾಡುವ ಪ್ರಬಲ ಅಸ್ತ್ರವಾಗಿದೆ. ರಷ್ಯಾಗೆ ಚೆನ್ನಾಗಿ ತಿಳಿದಿದೆ, ತಾನು ಕೇವಲ ಚೀನಾವನ್ನೇ ಅವಲಂಬಿಸಿದರೆ ಭವಿಷ್ಯದಲ್ಲಿ ಚೀನಾ ತನ್ನ ಮೇಲೆ ಸವಾರಿ ಮಾಡಬಹುದು ಅಂತ. ಹಾಗಾಗಿ ಏಷ್ಯಾದಲ್ಲಿ ಶಕ್ತಿಯ ಸಮತೋಲನ, ಬ್ಯಾಲೆನ್ಸ್ ಆಫ್ ಪವರ್ ಕಾಯ್ದುಕೊಳ್ಳೋದಕ್ಕೆ ರಷ್ಯಾಗೆ ಭಾರತದಂತಹ ಬಲಿಷ್ಠ ಮಿತ್ರ ಬೇಕೇ ಬೇಕು. ಈ ಭೇಟಿಯ ಮೂಲಕ ಪುಟಿನ್, ನಾವು ಚೀನಾದ ಜೊತೆಗಿದ್ರೂ ಭಾರತದ ಜೊತೆಗಿನ ನಮ್ಮ ವಿಶೇಷ ಬಾಂಧವ್ಯಕ್ಕೆ ಯಾವುದೇ ಧಕ್ಕೆ ಬರೋದಿಲ್ಲ ಎಂಬ ಭರವಸೆಯನ್ನ ನೀಡಲಿದ್ದಾರೆ.
ಇದು ಭಾರತದ ರಾಜತಾಂತ್ರಿಕತೆಯ ಅತಿದೊಡ್ಡ ಗೆಲುವು ಎನ್ನಬಹುದು. ಇನ್ನೊಂದು ರೋಚಕವಾದ ವಿಚಾರವೆಂದರೆ ಆರ್ಥಿಕ ಯುದ್ಧ. ಅಮೆರಿಕ ಡಾಲರ್ ಅನ್ನ ಅಸ್ತ್ರವಾಗಿ ಬಳಸಿಕೊಂಡು ರಷ್ಯಾದ ಮೇಲೆ ನಿರ್ಬಂಧವನ್ನ ಹೇರಿತ್ತು. ಆದರೆ ಭಾರತ ಮತ್ತು ರಷ್ಯಾ ಇದಕ್ಕೆ ಪರ್ಯಾಯ ಮಾರ್ಗವನ್ನು ಕಂಡುಕೊಂಡಿವೆ. ಈ ಭೇಟಿಯಲ್ಲಿ ಉಭಯ ನಾಯಕರು ನ್ಯಾಷನಲ್ ಪೇಮೆಂಟ್ ಸಿಸ್ಟಮ್ ಬಗ್ಗೆ ಮಹತ್ವದ ಚರ್ಚೆಯನ್ನು ನಡೆಸಲಿದ್ದಾರೆ. ಅಂದ್ರೆ ನಾವು ರಷ್ಯಾದಿಂದ ತೈಲವನ್ನ ಕೊಂಡಾಗ ಡಾಲರ್ ನೀಡುವ ಬದಲು ರೂಪಾಯಿಯಲ್ಲಿ ಅಥವಾ ರೂಬೆಲ್ನಲ್ಲಿ ನೇರ ವ್ಯವಹಾರವನ್ನು ಮಾಡುವುದು. ಈಗಾಗಲೇ ಓಸ್ಟ್ರೋ ಖಾತೆಗಳ ಮೂಲಕ ಇದು ನಡೀತಾ ಇದ್ರೂ ಇದರಲ್ಲಿರುವ ಸಣ್ಣ ಪುಟ್ಟ ತೊಡಕುಗಳನ್ನು ನಿವಾರಣೆ ಮಾಡೋದಕ್ಕೆ ಈ ಭೇಟಿ ನೆರವಾಗಲಿದೆ. ಇದು ಪರೋಕ್ಷವಾಗಿ ಅಮೆರಿಕದ ಡಾಲರ್ ಸಾಮ್ರಾಜ್ಯಕ್ಕೆ ನೀಡುತ್ತಿರುವ ಪೆಟ್ಟು ಅಂದ್ರೆ ತಪ್ಪಾಗಲಾರದು. ಜಗತ್ತಿನ ಇತರ ದೇಶಗಳಿಗೂ ಇದು ಮಾದರಿಯಾಗಲಿದೆ. ನಾವು ಕೇವಲ ರಷ್ಯಾದಿಂದ ಸಾಮಾನುಗಳನ್ನು ಕೊಳ್ಳುವ ಕಾಲ ಈಗ ಮುಗಿದಿದೆ. ಪ್ರಧಾನಿ ಮೋದಿಯವರ ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ರಷ್ಯಾ ತನ್ನ ತಂತ್ರಜ್ಞಾನವನ್ನ, ಟೆಕ್ನಾಲಜಿ ಟ್ರಾನ್ಸ್ಫರ್ ಇದನ್ನ ಭಾರತಕ್ಕೆ ನೀಡಬೇಕೆಂಬುದು ಭಾರತದ ಕರಾರು. ಬ್ರಹ್ಮೋಸ್ ಕ್ಷಿಪಣಿಯ ಯಶಸ್ಸಿನ ನಂತರ ಈಗ ಯುದ್ಧ ವಿಮಾನಗಳ ಬಿಡಿ ಭಾಗಗಳು ಮತ್ತು ನೌಕಾಪಡೆಯ ಜಲಂತರ್ಗಾಮಿ ನೌಕೆಗಳನ್ನು ಭಾರತದಲ್ಲೇ ಜಂಟಿಯಾಗಿ ಉತ್ಪಾದಿಸುವ ಬಗ್ಗೆ ಈ ಭೇಟಿಯಲ್ಲಿ ನಿರ್ಧಾರ ಆಗಲಿದೆ. ರಷ್ಯಾ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದರೆ ಭಾರತದ ರಕ್ಷಣಾ ವಲಯದಲ್ಲಿ ಅದೊಂದು ಕ್ರಾಂತಿಯೇ ಆಗಲಿದೆ. ಭಾರತ ಕೇವಲ ಆಮದು ಮಾಡಿಕೊಳ್ಳುವ ದೇಶವಾಗಿ ಉಳಿಯದೆ ರಷ್ಯಾದ ತಂತ್ರಜ್ಞಾನವನ್ನ ಬಳಸಿ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡುವ ಹಂತಕ್ಕೆ ಬೆಳೆಯೋದಕ್ಕೂ ಕೂಡ ಇದು ಸಹಕಾರಿ ಆಗಬಹುದು. ಯುದ್ಧ ಮತ್ತು ವ್ಯಾಪಾರದ ಹೊರತಾಗಿ ನಾವು ಗಮನಿಸಬೇಕಾದದ್ದು ಅಣುಶಕ್ತಿಯ ವಲಯ. ತಮಿಳುನಾಡಿನ ಕೂಡಂಕುಳಂ ಅಣುಸ್ಥಾವರದ ಮುಂದಿನ ಘಟಕಗಳ ನಿರ್ಮಾಣಕ್ಕೆ ರಷ್ಯಾ ಸಹಾಯ ಮಾಡ್ತಿದೆ. ಭಾರತದ ಇಂಧನ ದಾಹವನ್ನ ನೀಗಿಸೋದಕ್ಕೆ ಸ್ವಚ್ಛ ಇಂಧನ ಮೂಲವಾಗಿ ಅಣುಶಕ್ತಿ ಅತ್ಯಗತ್ಯ. ಈ ಭೇಟಿಯಲ್ಲಿ ಅಣುಶಕ್ತಿ ಸಹಕಾರದ ಬಗ್ಗೆ ಹೊಸ ಒಪ್ಪಂದಗಳಿಗೆ ಸಹಿ ಬೀಳುವ ಸಾಧ್ಯತೆ ಇದೆ. ಹಾಗೆಯೇ ಭಾರತದ ಮಹತ್ವಾಕಾಂಕ್ಷೆಯ ಗಗನಯಾನ ಯೋಜನೆಗೂ ರಷ್ಯಾದ ತರಬೇತಿ ಮತ್ತು ಬೆಂಬಲವಿದೆ. ಪುಟಿನ್ ಅವರ ಈ ಭೇಟಿ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ನಮ್ಮ ಸಂಬಂಧವನ್ನ ಇನ್ನಷ್ಟು ಗಟ್ಟಿಗೊಳಿಸಲಿದೆ. ಅಮೆರಿಕ ಮತ್ತು ಯುರೋಪ್ ದೇಶಗಳು ತಾವು ರಷ್ಯಾದಿಂದ ಯುರೇನಿಯಂ ಮತ್ತು ಅನಿಲವನ್ನು ಪರೋಕ್ಷವಾಗಿ ಕೊಳ್ಳುತ್ತಲೇ ಭಾರತವನ್ನ ಪ್ರಶ್ನೆ ಮಾಡ್ತಿದ್ವು. ಆದರೆ ಭಾರತ ಈಗ ಜಾಗತಿಕ ವೇದಿಕೆಯಲ್ಲಿ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ. ನಮ್ಮ ದೇಶದ 140 ಕೋಟಿ ಜನರ ಹಿತಾಸಕ್ತಿಯೇ ನಮಗೆ ಮೊದಲ ಆದ್ಯತೆ ಎಂದು ಜೈಶಂಕರ್ ಅವರು ಹೇಳ್ತಾನೆ ಬಂದಿದ್ದಾರೆ. ಪುಟಿನ್ ಅವರನ್ನ ದೆಹಲಿಗೆ ಸ್ವಾಗತಿಸುವ ಮೂಲಕ ಭಾರತ ತಾನು ಯಾರ ಒತ್ತಡಕ್ಕೂ ಮಣಿಯುವ ರಾಷ್ಟ್ರವಲ್ಲ, ನಾವು ಸ್ವತಂತ್ರ ಮತ್ತು ಸಾರ್ವಭೌಮ ರಾಷ್ಟ್ರ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಅಮೆರಿಕಕ್ಕೆ ಭಾರತ ಬೇಕೇ ಬೇಕು, ಯಾಕೆಂದ್ರೆ ಚೀನಾವನ್ನ ಎದುರಿಸಬೇಕಲ್ಲ. ಆದ್ದರಿಂದ ಅವರು ಈ ಭೇಟಿಯ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಬಹುದು ಹೊರತು ಭಾರತದ ಮೇಲೆ ಯಾವುದೇ ಕಠಿಣ ಕ್ರಮವನ್ನ ಕೈಗೊಳ್ಳುವ ಸ್ಥಿತಿಯಲ್ಲಿಲ್ಲ.
ವೀಕ್ಷಕರೇ, ಈ ಬಗ್ಗೆ ನಿಮಗೇನನ್ಸುತ್ತೆ? ಭಾರತ ರಷ್ಯಾದ ಜೊತೆಗಿನ ಸ್ನೇಹವನ್ನ ಹೇಗೆ ಮುಂದುವರಿಸಬೇಕಾ ಅಥವಾ ಅಮೆರಿಕಾದ ಒತ್ತಡಕ್ಕೆ ಮಣಿಯಬೇಕಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ವೀಕ್ಷಣೆಗಾಗಿ ಧನ್ಯವಾದ.